ಬಿಜೆಪಿಯನ್ನ, ಅದರ ಸರ್ಕಾರವನ್ನ, ಅದರ ನಾಯಕರನ್ನ ಹೊಗಳಿದ್ರೆ ಒಳ್ಳೆ ಪತ್ರಕರ್ತ. ಬಿಜೆಪಿ ಸರ್ಕಾರವನ್ನ, ಪ್ರಧಾನಿ, ಮುಖ್ಯಮಂತ್ರಿ, ಸಚಿವರನ್ನ ಟೀಕಿಸಿದ್ರೆ ಆತ ದೇಶದ್ರೋಹಿ ಪತ್ರಕರ್ತ. ಇದು ಬಿಜೆಪಿ ಹಾಗೂ ಸಂಘ ಪರಿವಾರ ಕಳೆದೊಂದು ದಶಕದಲ್ಲಿ ದೇಶದಲ್ಲಿ ಅನುಸರಿಸಿಕೊಂಡು ಬಂದಿರುವ ಅಲಿಖಿತ ನಿಯಮ. ಬಿಜೆಪಿ ಪ್ರಕಾರ ಒಳ್ಳೆ ಪತ್ರಕರ್ತರಿಗೆ, ಅವರ ಪತ್ರಿಕೆಗೆ, ಚಾನೆಲ್ಗಳಿಗೆ ಬೇಕಾದಷ್ಟು ಜಾಹೀರಾತು, ಫಂಡಿಂಗ್, ಬಹುಮಾನ, ಸ್ಥಾನಮಾನ ಎಲ್ಲವೂ ಸಿಗತ್ತೆ. ಬಿಜೆಪಿ ಪ್ರಕಾರ ದೇಶದ್ರೋಹಿ ಅಂತ ಅನ್ಸ್ಕೊಂಡ ಪತ್ರಕರ್ತರಿಗೆ ಕೇಸು, ಜೈಲು, ನೋಟಿಸು, ರೇಡು ಇತ್ಯಾದಿ ಇತ್ಯಾದಿ ಖಚಿತ. ಈಗ ಈ ಅಲಿಖಿತ ನಿಯಮವನ್ನೇ ಅಧಿಕೃತ ಕಾನೂನು ಮಾಡೋಕ್ ಹೊರಟಿದೆಯಾ Uttar Pradesh ದ ಆದಿತ್ಯನಾಥ್ ಸರ್ಕಾರ? ಬುಧವಾರ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ Uttar Pradesh ಸರ್ಕಾರದ ಯೋಜನೆಗಳ ಕುರಿತು ಪ್ರಶಂಸಿಸಿ ಮಾತನಾಡಿದ್ರೆ ತಿಂಗಳಿಗೆ 8 ಲಕ್ಷ ರೂಪಾಯಿಯಷ್ಟು ಗಳಿಸುವ ನೀತಿಯೊಂದನ್ನು Uttar Pradesh ಸರ್ಕಾರ ಘೋಷಣೆ ಮಾಡಿದೆ. ಅಂದ್ರೆ ಸರ್ಕಾರದ ನೀತಿಗಳನ್ನು ಪ್ರಶಂಸೆ ಮಾಡಿದ್ರೆ ಸಾಮಾಜಿಕ ಜಾಲತಾಣ ಹಾಗೂ ಡಿಜಿಟಲ್ ವೇದಿಕೆಗಳ ಬಳಕೆದಾರರಿಗೆ ಆರ್ಥಿಕ ಪ್ರತಿಫಲ ನೀಡೋದಕ್ಕೆ ಆದಿತ್ಯನಾಥ್ ಸರ್ಕಾರ ಮುಂದಾಗಿದೆ. ಅದೇ ವೇಳೆ ದೇಶ ವಿರೋಧಿ ಕಂಟೆಂಟ್ ಅನ್ನ ಹಂಚಿಕೊಂಡ್ರೆ ಜೀವಾವಧಿವರೆಗೆ ಶಿಕ್ಷೆ ವಿಧಿಸುವ ನೀತಿಯನ್ನ Uttar Pradesh ಸರ್ಕಾರ ಜಾರಿಗೆ ತಂದಿದೆ. ಇನ್ನು ಬಿಜೆಪಿ ಪ್ರಕಾರ ದೇಶ ವಿರೋಧಿ ಅಂದ್ರೆ ಏನು ಅನ್ನೋದು ರಹಸ್ಯವೇನಲ್ಲ. ಈಗ ಯಾವ್ಯಾವ ಪತ್ರಕರ್ತರು, ಆಕ್ಟಿವಿಸ್ಟ್ಗಳು ಜೈಲಲ್ಲಿ ಕೊಳಿತಿದ್ದಾರೆ ಅಂತ ಒಮ್ಮೆ ನೋಡಿದ್ರೆ ಬಿಜೆಪಿ ಪ್ರಕಾರ ದೇಶ ವಿರೋಧಿ ಅಂದ್ರೆ ಬಿಜೆಪಿ ಸರ್ಕಾರ ವಿರೋಧಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಸರ್ಕಾರದ ವಿರುದ್ಧ ಧ್ವನಿ ಎತ್ತುವ, ಸರ್ಕಾರದ ನೀತಿಗಳನ್ನ ಪ್ರಶ್ನಿಸುವ ಸಾಮಾಜಿಕ ಕಾರ್ಯಕರ್ತರ, ಮಾನವ ಹಕ್ಕು ಹೋರಾಟಗಾರರ ಮೇಲೆ ದೇಶದ್ರೋಹಿ ಹಣೆಪಟ್ಟಿಯನ್ನ ಕಟ್ತಾ ಬಂದಿದೆ ದಿಲ್ಲಿಯ ಮೋದಿ ಸರ್ಕಾರ ಹಾಗೂ ಯುಪಿನ ಆದಿತ್ಯನಾಥ್ ಸರ್ಕಾರ. ಹೀಗಿರುವಾಗ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಎಕ್ಸ್ನಲ್ಲಿ ಸಕ್ರಿಯರಾಗಿರೋರಿಗೆ ಸರ್ಕಾರದ ಯೋಜನೆಗಳು ಹಾಗೂ ಕಾರ್ಯಕ್ರಮಗಳಿಗೆ ಪ್ರಚಾರ ಕೊಡೋದಕ್ಕೆ ಲೆಕ್ಕ ಮಾಡಿ ದುಡ್ಡು ಕೊಡೋಕೆ ಹೊರಟಿದೆ ಆದಿತ್ಯನಾಥ್ ಸರ್ಕಾರ. ಅದಕ್ಕಾಗಿಯೇ ಒಂದು ನೀತಿಯನ್ನು ಘೋಷಣೆ ಮಾಡಿದೆ. ಫಾಲೋವರ್ಸ್ಗಳ ಸಂಖ್ಯೆಗೆ ಅನುಗುಣವಾಗಿ ಎ ಇಂದ ಡಿ ವರೆಗೆ ಬೇರೆ ಬೇರೆ ಕೆಟಗರಿಗಳಲ್ಲಿ ಆದಿತ್ಯನಾಥ್ ಸರ್ಕಾರ ಮಾಡಿದೆ. ಹಾಗೆ ಯಾವ್ಯಾವ ಕಂಟೆಂಟ್ ಹಾಕಿದ್ರೆ ಎಷ್ಟು ರೂಪಾಯಿ ಕೊಡಲಾಗತ್ತೆ ಅನ್ನೋದನ್ನು ಪಟ್ಟಿ ಮಾಡಿದೆ. ಅಂದ್ರೆ ನೇರವಾಗಿ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಗುಣಗಾನ ಮಾಡಿದ್ರೆ ನಿಮಗೆ ತಿಂಗಳಿಗೆ ಇಂತಿಷ್ಟು ಅಂತ ದುಡ್ಡು ಕೊಡೋದಾಗಿ ಹೇಳಿದೆ ಆದಿತ್ಯನಾಥ್ ಸರ್ಕಾರ. ಮುಖ್ಯವಾಹಿನಿ ಪತ್ರಿಕೆಗಳು ಹಾಗೂ ಚಾನೆಲ್ಗಳು ಸಂಪೂರ್ಣ ಬಿಜೆಪಿ ಮಯವಾಗಿರುವಾಗ ಬಿಜೆಪಿಗೆ ದೊಡ್ಡ ತಲೆನೋವಾಗಿದ್ದು ಸ್ವತಂತ್ರ ಡಿಜಿಟಲ್ ಪತ್ರಕರ್ತರು, ವಿಶೇಷವಾಗಿ ಯೂಟ್ಯೂಬ್ ಪತ್ರಕರ್ತರು. ಅವರ ಸ್ವತಂತ್ರ ವರದಿಗಾರಿಕೆಯಿಂದಾಗಿ ಲೋಕಸಭೆ ಚುನಾವಣೆಯಲ್ಲೂ ಬಿಜೆಪಿ ದೊಡ್ಡ ಬೆಲೆ ತೆರಬೇಕಾಯಿತು. ಅದರಲ್ಲೂ ಯುಪಿಯಲ್ಲಿ ಬಿಜೆಪಿಗೆ ಅದು ಹೆಚ್ಚು ದುಬಾರಿಯಾಯಿತು. ಈ ಸ್ವತಂತ್ರ ಯೂಟ್ಯೂಬರ್ಗಳಿಗೆ ಅಷ್ಟೊಂದು ವ್ಯೂಸ್ ಎಲ್ಲಿಂದ ಬರ್ತಿದೆ ಅಂತ ಸಂಘ ಪರಿವಾರ ಬೆಂಬಲಿಗ ಪತ್ರಕರ್ತರೇ ಬಹಿರಂಗವಾಗಿ ಕೇಳಿದ್ದೂ ಆಗೋಯ್ತು. ಹಾಗಾಗಿ ಈಗ ಸ್ವತಂತ್ರ ಯೂಟ್ಯೂಬ್ ಪತ್ರಕರ್ತರಿಗೆ ಎದುರಾಗಿ ಭಟ್ಟಂಗಿ ಯೂಟ್ಯೂಬರ್ಗಳನ್ನ ಪ್ರೋತ್ಸಾಹಿಸೋಕೆ ಅವರಿಗೆ ಅಧಿಕೃತ ಮಾನ್ಯತೆ ಹಾಗೂ ಬಹುಮಾನ ಕೊಡೋಕೆ ಹೊರಟಿದೆ ಯುಪಿ ಬಿಜೆಪಿ ಸರ್ಕಾರ. Uttar Pradesh ಸರ್ಕಾರದ ಈ ನೀತಿ ಕುರಿತಾಗಿ ಖ್ಯಾತ ಯೂಟ್ಯೂಬರ್ ಧ್ರುವ್ ರಾಠಿ ಪ್ರತಿಕ್ರಿಯಿಸಿದ್ದಾರೆ. Uttar Pradesh ಸರ್ಕಾರ ಸರ್ಕಾರದ ಯೋಜನೆಗಳಿಗೆ ಪ್ರಚಾರ ನೀಡೋಕೆ ಸಾಮಾಜಿಕ ಜಾಲತಾಣ ಪ್ರಭಾವಿಗಳಿಗೆ 8 ಲಕ್ಷ ರೂಪಾಯಿವರೆಗೆ ಪಾವತಿ ಮಾಡೋದಾಗಿ ಹೇಳ್ತಿದೆ. ಇದು ತೆರಿಗೆ ಪಾವತಿದಾರರ ಹಣದಿಂದ ಕೊಡುವ ಕಾನೂನುಬದ್ಧ ಲಂಚವಾಗಿದೆ.
ಈ ರೀತಿ ಮಾಡುವ ಯಾವುದೇ ಸಾಮಾಜಿಕ ಜಾಲತಾಣ ಪ್ರಭಾವಿಗಳನ್ನ ಸಾರ್ವಜನಿಕವಾಗಿ ಛೀಮಾರಿ ಹಾಕಬೇಕು ಅಂತ ಧ್ರುವ್ ಎಕ್ಸ್ ಪೋಸ್ಟ್ ಒಂದರಲ್ಲಿ ಬರ್ಕೊಂಡಿದ್ದಾರೆ. Uttar Pradesh ಸರ್ಕಾರದ ಈ ನೀತಿಯನ್ನ ಧ್ರುವ್ ಅಲ್ಲದೆ ಬೇರೆ ಸಾಮಾಜಿಕ ಜಾಲತಾಣ ಬಳಕೆದಾರರು ಪ್ರಶ್ನಿಸಿದ್ದಾರೆ. ಸಾಮಾಜಿಕ ಜಾಲತಾಣ ಪ್ರಭಾವಿಗಳಿಗೆ ಈ ರೀತಿ ಹಣ ನೀಡುವ ಇದೇ ಯುಪಿ ಸರ್ಕಾರ ದೇಶ ವಿರೋಧಿ ಪೋಸ್ಟ್ ಮಾಡೋರಿಗೆ ಜೀವಾವಧಿ ಶಿಕ್ಷೆಯನ್ನ ನೀಡ್ತೀವಿ ಅಂತ ಹೇಳಿದೆ. ಬಿಜೆಪಿ ಪ್ರಕಾರ ಸರ್ಕಾರದ ವಿರೋಧಿ ಅಂದ್ರೆ ರಾಷ್ಟ್ರ ವಿರೋಧಿ ಅಂತ ನಮ್ಗೆಲ್ರಿಗೂ ಗೊತ್ತು. ಇದನ್ನ ಸರ್ವಾಧಿಕಾರ ಅಂತ ಕರೀದೇ ಇದ್ರೆ ಇನ್ನೇನಂತ ಕರೆಯೋದು ಅಂತ ಒಬ್ರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಧ್ರುವ್ ರಾಠಿ ಎಕ್ಸ್ನಲ್ಲಿ ಪೋಲೊಂದನ್ನ ನಡೆಸಿದ್ದಾರೆ. ಪ್ರಭಾವಿಗಳಿಗೆ ಹಣ ನೀಡೋಕೆ ಯಾವುದೇ ಸರ್ಕಾರ ತೆರಿಗೆದಾರರ ಹಣವನ್ನ ವ್ಯರ್ಥ ಮಾಡಬೇಕಾ ಅಂತ ಅವರು ಪ್ರಶ್ನಿಸಿದ್ದಾರೆ. ಈ ವಿಡಿಯೋ ಮಾಡುವ ಸಮಯದಲ್ಲಿ 68.3% ಜನ ಈ ರೀತಿ ಹಣ ವ್ಯರ್ಥ ಮಾಡಬಾರದು ಅಂತ ಹೇಳಿದ್ದಾರೆ. ಇನ್ನು ಸ್ಪಷ್ಟ ಕಾರಣಗಳಿಂದಾಗಿ ಹೆಚ್ಚಿನ ಸೋಷಿಯಲ್ ಮೀಡಿಯಾ ಪ್ರಭಾವಿಗಳು ಈ ವಿಷಯದ ಬಗ್ಗೆ ಮಾತಾಡುವುದಿಲ್ಲ ಅಂತಾನೂ ಧ್ರುವ್ ಆರೋಪಿಸಿದ್ದಾರೆ. ಇನ್ನು ಧ್ರುವ್ ರಾಠಿಗೆ ಜಾರ್ಜ್ ಸೋರೋಸ್ ಹಾಗೂ ಕಾಂಗ್ರೆಸ್ ಹಣ ನೀಡ್ತಿದೆ ಅಂತ ಹೇಳಿದವರಿಗೂ ಧ್ರುವ್ ಖಡಕ್ ಉತ್ತರ ನೀಡಿದ್ದಾರೆ. ನಾನು ಈ ರೀತಿ ಹಣ ಪಡೆದಿರೋದಾಗಿ ಕನಿಷ್ಠ ಒಂದು ಪುರಾವೆಯನ್ನ ನೀಡಿ ಅಂತ ಧ್ರುವ್ ಕೇಳಿದ್ದಾರೆ.